ಇದೇನಿದು ಎಲ್ಲಮ್ಮ, ಈಗ ತಾನೇ ವಿವಾಹವಾಗಿ ಬಂದ ರೇಣುಕೆಯನ್ನು ಕರೆದುಕೊಂಡು ಎಲ್ಲಿಗೆ ಹೊರಟೆ?
ಅದು ಅದು ಮಾತೆ.
ಇದು ಆಶ್ರಮ, ಇಲ್ಲಿ ಯಾರಿಗೂ ಮನಸ್ಸೋ ಇಚ್ಛೆ ತಿರುಗಾಡಲಿಕ್ಕೆ ಅವಕಾಶವಿಲ್ಲ. ಅವಳು ಎಲ್ಲಿಗೂ ಬರುವುದಿಲ್ಲ. ನೀನು ವಿವಾಹವಾದವಳಲ್ಲವೇ? ನಿನಗೂ ನಿನ್ನ ಮನೆಯಲ್ಲಿ ಕೆಲಸ ಕಾರ್ಯಗಳು ಇರುವುದಿಲ್ಲವೇ?
ಅತ್ತೆಯವರೇ, ಹೀಗೇಕೆ ಹೇಳುತ್ತಿದ್ದೀರಿ? ನಾನು ಸುಮ್ಮನೆ ತಿರುಗಾಡುವುದಕ್ಕೆ ಹೋಗುತ್ತಿಲ್ಲ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದಕ್ಕಾಗಿ ಹೋಗುತ್ತಿದ್ದೇನೆ. ಪಾಪ, ಸುಮ್ಮನೆ ಎಲ್ಲಮ್ಮಳಿಗೆ ಬೈಯಬೇಡಿ.
ಓಹೋ ಹೋ, ಮಹಾನ್ ಸ್ನೇಹಿತೆಯರು. ಅವಳಿಗೇನಾದರೂ ಅಂದರೆ ಇವಳಿಗೆ ಬೇಸರವಾಗುತ್ತದೆ. ನೋಡು ಎಲ್ಲಮ್ಮ, ನೀನು ಇಲ್ಲಿಂದ ಹೊರಟು ಹೋಗು.
Udho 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 Renuka Yellamma Shri Renuka Yellamma.